ಜನ ಹೋಗಿದೆ ಸರ್. ಒಬ್ಬ ಸಾತ್ವಿಕ್ ಅಂತ ಹೇಳ್ಬಿಟ್ಟು, ಇನ್ನೊಬ್ಬ ಪುನೀತ್ ಅಂತ ಹೇಳ್ಬಿಟ್ಟು, ಆ ಪುನೀತ್ ಬಂದು ಮನೆ ಹತ್ರ ಬಂದು ಕರ್ಕೊಂಡು ಹೋದ ಸರ್ ನನ್ನ ಮಗನ. ಬಾರ ಹೋಗೋಣ ಟೈಮ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಿಂಗಾಯ್ತು ಸರ್. ನನ್ನ ಮಗನ ಪರಿಸ್ಥಿತಿ ನೋಡಿ ಸರ್.
ಒಬ್ಬನೇ ಮಗನಾ?
ಒಬ್ಬರೇ ಮಗ ಸರ್ ಇರೋದು. ಎಷ್ಟೋ ಕನಸುಗಳು ಹೊತ್ಕೊಂಡಿದೆ ಸರ್ ಅವನ ಬಗ್ಗೆ.
ಅಣ್ಣ ಸ್ವಲ್ಪ ಮಾಡ್ರಿ.
ಏನು ಎಲ್ಲ ಕನಸು ಹೋಯ್ತು ಸರ್ ಅವರಿಂದಲೇ.
ಈಗ ಅವನಿಗೋಸ್ಕರ ನೀವು ಬೆಂಗಳೂರಿಗೆ ಹೋಗಿದ್ದ ಸೆಟ್ಲ್ ಆಗಿದ್ರೆ?
ಹೌದು ಸರ್, ಮಕ್ಕಳು ಎಜುಕೇಶನ್ ಚೆನ್ನಾಗಿ ಓದಿಸ್ಬೇಕು ಅಂತ ಹೋಗಿರೋ ಸರ್. ನಾವೆಲ್ಲ 22 ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಹೋಗಿ.
ಹ್ಞೂ.
ನಿಮ್ಮ ಮಗನ ಎಜುಕೇಶನ್ ಹೆಂಗಿತ್ತು ಸರ್? ಎಲ್ಲ ಚೆನ್ನಾಗಿ
ಸರ್. ಚೆನ್ನಾಗಿದೆ ಸರ್. SLCಲಿ ಡಿಸ್ಟಿಂಕ್ಷನ್ ಬಂದಿದೆ ಸರ್. SLCಲಿ ಸೆಕೆಂಡ್ PU 82% ಬಂದಿದೆ ಸರ್.
ಹಿಡ್ಕೊಳ್ರಿ
ಚೆನ್ನಾಗಿ ಓದ್ತಾ ಇದೆ ಸರ್. ಎಜುಕೇಶನ್ ಚೆನ್ನಾಗಿದೆ ಸರ್. ತುಂಬ ಒಳ್ಳೆ ಹುಡುಗ ಸರ್. ಕೆಟ್ಟ ಹ್ಯಾಬಿಟ್ಸ್ ಏನೂ ಇಲ್ಲ.
ಏನಾಗಬೇಕು ಅಂತ ಕನಸ್ಕೊಂಡಿದ್ದ, ಏನಾಗಬೇಕು ಅಂತ ಕನಸ್ಕೊಂಡಿದ್ದ ಸರ್ ಅವನು?
ಬರೀ ಫ್ರೆಂಡ್ಗಳ ಜೊತೆ ಹೋಗೋದು ಅಷ್ಟೇ ಸರ್ ಅವನು. ಸರ್ ಅವ್ನು BBA ಮಾಡಿಬಿಟ್ಟು ಒಂದು ಇದು ಫೈನಾನ್ಸ್ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಾಫ್ಟ್ವೇರ್ ಕಂಪ್ನಿಗಳು ಯಾವ್ದಾದ್ರು ಫಾರಿನ್ ಕಂಪ್ನಿಗೆ ಬರ್ತದೆ, ಅದಕ್ಕೆ ಜಾಯ್ನ್ ಆಗ್ತೀನಿ ಕಣಪ್ಪ ಅಂತ. ಇನ್ನು 2 ವರ್ಷ ಓದಪ್ಪ ನೀನು, ಆಮೇಲೆ ಬೇಕಾದ್ರೆ ನೀನು ಓದಿದ್ದಿ ಅಂತ ಹೇಳಿದೆ. ನೆನ್ನೆ ತಾನೇ ಹೇಳ್ದೆ, ಇಲ್ಲ ಕಣಪ್ಪ ನೆಕ್ಸ್ಟ್ ವಾರ ಆಯ್ತು ಕಣಪ್ಪ ಫೀಸ್ ಕಟ್ಟಬೇಕು ಅಂತ. ಫೀಸ್ ಕಟ್ತೀನಿ ಮಗನೇ, ಹೋಗಿ ಊರಿಗೆ ಹೋಗಿ ಎತ್ಕೊಂಡ್ಬರ್ತೀನಿ, ಅವ್ರ ಅಕೌಂಟಲ್ಲಿ ದುಡ್ಡು ಐತೆ ಎತ್ಕೊಂಬಂದು ನಾನು ಫೀಸ್ ಕಟ್ತೀನಿ, ನೀನು ಹೋಗಿ ಮುಂದಿನ ವಾರದಿಂದ ಅಂತ ಹೇಳಿದೆ. ಹೌದು ಸರ್, ಮೊನ್ನೆ ಫುಲ್ ಎಲ್ಲ ತಕ ಒಂದು ಕಡೆ ತಕ ಮ್ಯಾಚ್ ನೋಡ್ದೆ ಸರ್ ಕೂತ್ಕೊಂಡು ಮನೇಲಿ ಟಿವಿಲಿ ಫುಲ್ ಖುಷಿಯಾಗಿ. ನಾನು ಟಿವಿ ಮ್ಯಾಚ್ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಸರ್, ನಾನು ಮಲ್ಕೊಂಡಿದ್ದೆ. ಅವನಿಗೋಸ್ಕರ ಅವನು ಎದ್ದನಲ್ಲ ಅಂತ ಅವ್ನು ಕೂಕರ್ತಾ ಇದ್ದಿಲ್ಲ, ಎಲ್ಲ ಮಾಡ್ತಿದ್ದಿಲ್ಲ ಅಂತ ನಾನು ನೋಡ್ತಿದ್ದೆ ಸರ್.
ನೀವೇನ್ ಸರ್ ಕೆಲಸ ಮಾಡೋದು?
ಸರ್ ನಮ್ಮ ಪಾನಿಪುರಿ ಅಂಗಡಿ ಸರ್, ನಾವು ಬಿಸ್ನೆಸ್ ತೆಳ್ಳಗಡೆ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿರೋ ಸರ್.
ಪಾನಿಪುರಿ ಹಾಕ್ತಾರೆ ಯಲಹಂಕದಲ್ಲಿ.
ನಾವು ಕನಸು ಕಟ್ಕೊಂಡು ಮಗ ಚೆನ್ನಾಗಿ ಹೋದ್ರೆ ಮಗಂಗೆ ಏನೋ ಒಂದು ಲೈಫ್ ಚೆನ್ನಾಗಿ ಆಗುತ್ತೆ ಅಂತ ನಾವು ಮಾಡೋದು ಸರ್. ಇವ್ ಮಗ ನಾವಿಲ್ಲ ಸರ್, ನಾವು ಯಾರು ಸರ್ ಬದುಕ್ಬೇಕು ಸರ್ ನಾವು?
ಹೇಗಾಯ್ತು ಅಂತ ಹೇಳಿ ಸರ್, ಯಾರು ಕಾರಣ ಅಂತ ಹೇಳಿ ಸರ್ ಈ ತರ ಆಗೋದಕ್ಕೆ?
ಮಂಜು ಲೋಗೋ ಒಂಚೂರು.
ಕಾರಣ ಸರ್ಕಾರದ ನಿರ್ಲಕ್ಷ್ಯ ಸರ್.
ಯಾರು ಕಾರಣ ಅಂತ ಹೇಳಕ್ಕಾಗುತ್ತೆ ಸರ್?
ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ.
ಸರ್ಕಾರದ ನಿರ್ಲಕ್ಷ್ಯ ಸರ್. ನನ್ನ ಮಗನ ಏನಾರು ಮುಂಜಾಗ್ರತೆ ಕ್ರಮ ತಗೊಂಡೋಗಿಲ್ಲ, ತಗೊಂಡೋಗಿ ಹಿಂಗೆ ಆಗ್ಬಿಡುತ್ತೆ ಸರ್. ಇದು ನನ್ನ ಮಗ ಅಲ್ಲ ಸರ್, ಅಲ್ಲಿ ಸತ್ತಿರೋರ್ಗಿಂತ ಎಷ್ಟು ನೋವಿರ್ಬೇಕು ಸರ್. 9 ಜನ 10 ಜನ ಸತ್ತೋಗಿದಾರಲ್ಲ, ಅವ್ರಿಗೆಲ್ಲ ಎಷ್ಟು ನೋವಿರ್ಬೇಕು ಸರ್.
ಜಾಸ್ತಿ ಜನ ಇದೆ, ಬಾಡಿನೇ ಎಷ್ಟು ಜನ ಐತಲ್ಲಿ ನಾವು ನೋಡಿದ್ದೀರ, ಇಲ್ಲಿದ್ದೀವಿ,
ಅವರೆಲ್ಲ ಎಲ್ಲಿ ಹೋಗ್ಬೇಕು ಸರ್? ಇವ್ರು ಮುನ್ನೆಚ್ಚರಿಕೆ ತಗೊಳ್ಬೇಕಾ ಸರ್ ಇವ್ರು ಮೊದಲೇ? ನೋಡಿ ಈಗ ನನ್ನ ಮಗನ ಯಾರು ಸರ್ ತಂದು ಕೊಡ್ತಾರೆ? ನನ್ನ ಮಗನ ತಂದು ಕೊಡ್ತಾರೆ ಸರ್. ಅವ್ರು ಕೋಟಿ ಕೊಟ್ಟು ನನ್ನ ಮಗ ಬರ್ತಾನೆ ಸರ್.
ಯಾರು ಗೌರ್ಮೆಂಟ್ ಅವ್ರು ಬಂದು ಮಾತಾಡ್ಸಿದ್ರ ನಿಮ್ಮನ್ನ? ಏನಾದ್ರು ವಿಚಾರಿಸಿದ್ರ? ಯಾರು ಬಂದಿಲ್ವಾ?
ಯಾರು ಬಂದಿಲ್ಲ.
ಶಾಸಕರು ಬಂದಿರು ಸರ್, ಇಲ್ಲಿ ಶಾಸಕರು ಬಂದಿರು, ಡಾಕ್ಟರ್ Ranganath ಅವ್ರು ಬಂದಿದ್ರು.
ಶಾಸಕರ MLA ಒಬ್ರು ಬಂದಿದ್ರು ಅಷ್ಟೇ.
ಅವರೇ ನಮ್ಮನ್ನ ಎಲ್ಲ ಕಳಿಸ್ಕೊಟ್ರು ಅವ್ರನ್ನ. ಅವ್ರು ಇದು ಮಾಡಿ ಆಂಬುಲೆನ್ಸ್ ಎಲ್ಲ ಅವರೇ ಪೂರ್ತಿ ಇದು ಮಾಡಿ ಕಳಿಸ್ಕೊಟ್ರು. ಪೂರ್ತಿ ಜಲ್ದಿ ಕಳಿಸಿ ಅಂತ ಹೇಳ್ಬಿಟ್ಟು ಅವರೇ ಇದು ಮಾಡ್ರೆ ರೆಫರ್ ಮಾಡಿ ಕಳಿಸ್ಕೊಟ್ರು ಸರ್. 2 ಗಂಟೆಗೆ ನಾವು ಇಲ್ಲಿಗೆ ಬಂದ ಸರ್.
ಈಗ ಪರಿಹಾರ ಅಂತ ಹೇಳಿ ಹಣ ಕೊಡ್ತಾ ಇದಾರೆ.
ಸರ್ ಹಣ ಬೇಕಾದ್ರೆ ನಾನೇ ಕೊಡ್ತೀನಿ ಸರ್, ನನ್ನ ಮಗನ ತಂದ್ಕೊಳ್ಳಿ ಸರ್. ಬೇಕಾದ್ರೆ ನಾನೇ 50 ಲಕ್ಷ ಕೊಡ್ತೀನಿ ಸರ್, ಇರೋದೆಲ್ಲ ಮಾರಾಕ್ಬಿಟ್ಟು ಕೊಡ್ತೀನಿ. ಈಗ ನನ್ನ ಮಗನ ತಂದು ಕೊಡ್ತಾರೆ ಸರ್, ಅವನು ನನ್ನ ಮಗನ ತಂದು ಕೊಡ್ತಾರೆ ಸರ್. ನಾನೇ 50 ಲಕ್ಷ ಕೊಡ್ತೀನಿ ಸರ್. ನಾನು ಇರೋದು ಏನು ನಾನು ಎಲ್ಲ ಇರೋದೆಲ್ಲ ಮಾರಾಕ್ಬಿಟ್ಟು ಕೊಡ್ತೀನಿ ಸರ್. ನನ್ನ ಮಗನ ಕೊಡ್ತೀನಿ ಸರ್, ಸಾಕು ನನಗೆ. ನನ್ನ ಮಗ ವಾಪಸ್ ಸಾಕು ಸರ್, ಒಬ್ಬನೇ ಮಗ ಸರ್ ನನಗೆ ಇದ್ದಿದ್ದು. ನನ್ನ ಮಗ ಒಬ್ಬನೇ ಸರ್. ನಾನು 2 ವರ್ಷ ನನಗೂ ಬೆನ್ನೆಲುಬು ಆಗ್ತೀನಿ ಅಂತ ಭಾಳ ಆಸೆ ಪಟ್ಟಿದ್ದೆ ಸರ್ ನಾನು. ಇವಾಗ ನಾವೇ ಅವ್ನ ಕರೆ ಮಾಡೋಂಗಾಯ್ತು, ಅವ್ನು ನನ್ನ ಕರೆ ಮಾಡ್ಬೇಕಾಯ್ತು ಸರ್, ನಾನು ಅವ್ನ ಕರೆ ಮಾಡೋಂಗಾಯ್ತಿಲ್ಲ ಸರ್.
ಈಗ ಅವನಿಗೋಸ್ಕರ ಅಂತ ಬೆಂಗಳೂರಿಗೆ ಹೋಗಿದ್ರಿ, ಇವತ್ತು ಅವನಿಲ್ಲ, ಏನ್ ಹೇಳ್ತೀರಿ?
ಏನು ಮಾಡೋದು ಸರ್, ಮಗಳಿದ್ದಾಳೆ, ಮಗಳಿಗಾರ ಎಜುಕೇಶನ್ ಕೊಡಿಸ್ಬೇಕಲ್ಲ ಸರ್. ಅವಳಿಂದ ಅದು 6 ವರ್ಷ ಓದ್ಬೇಕು, ಆಮೇಲೆ ಬಂದು ಇಲ್ಲೇ ಸೇರ್ಕೊಂಡ್ಬಿಡ್ತೀನಿ ಸರ್. ನಾನು ಊರು ಅಲ್ಲಿ ಬೆಂಗಳೂರು ಬೇಡ ಸರ್, ನಮ್ಮ ಊರು ಅವಳು ಎಜುಕೇಶನ್ ಆಯ್ದ್ರೆ ಸಾಕು, ನಾನು ಬೆಂಗಳೂರು ಬಿಟ್ಬಿಟ್ಟು ಊರಿಗೆ ಬಂದು ಸೇರ್ಕೊಂಡ್ಬಿಡ್ತೀನಿ ಸರ್.
ಏನ್ ಹೇಳ್ತೀರಾ ಸರ್ ಈ ಈ ತರ ಕಾರ್ಯಕ್ರಮ ಮಾಡಿದ್ರ ಬಗ್ಗೆ.
ನಂದೊಂದು ಹಿಡ್ಕೊಳ್ಳ ಹಂಗೆ ನಮ್ದು.
ಸರ್. ಈ ಥರ ಮಾಡೋದು ನಮ್ಮ ಮಕ್ಕಳಲ್ಲ ಸರ್, ಬೇರೆ ಮಕ್ಳು ಎಲ್ಲರ ಮಕ್ಕಳೇ ಸರ್.
ತೆಗಿ. ನಂದೊಂದು.
ಅವ್ರವ್ರ ಮನೆ ಪರಿಸ್ಥಿತಿ ಅವ್ರವ್ರಿಗೆ ಗೊತ್ತಿರ್ತದೆ ಸರ್. ಈಗ ನನಗಾಗಿರೋ ಪರಿಸ್ಥಿತಿ ಬೇರೆಯವ್ರಿಗಾಗಿರ್ತದೆ ಸರ್. ಈಗ ಸತ್ತಿರೋರ್ ಮನೆ ಪರಿಸ್ಥಿತಿ ಹೆಂಗಂಗಿದೆ ಯಾರಿಗೆ ಗೊತ್ತು ಸರ್. ಈಗ ಅವ್ರ ಮನೆಗೆ ಏನೇ ಮಾಡಿ ಮುಂಜಾಗ್ರತೆ ಕ್ರಮ ವಹಿಸ್ಬೇಕು ಸರ್.
ಇನ್ನು ಮೂರು ಬೇಕಾ?
ಏನು ಇವತ್ತೇ ಮಾಡ್ಬೇಕು ಅಂತ ಏನಿಲ್ಲ ಸರ್, ಒಂದು ವಾರ ಬಿಟ್ಟು ಮಾಡಿದ್ರು ಆಗಿರೋದು ಸರ್. ಅಷ್ಟೊತ್ತು ಕ್ರೌಡೆಲ್ಲ ಕಮ್ಮಿ ಆಗಿರೋದು, ಜನಸಂಖ್ಯೆನೂ ಕಮ್ಮಿ ಆಗಿರೋದು, ಅಷ್ಟೊತ್ತಿಗೆ ಕ್ರೇಜು ಸ್ವಲ್ಪ ಕಮ್ಮಿ ಆಗಿರೋದು ಹೋಗೋದು. ಇವಾಗ ನನ್ನ ಮಗನ ಯಾರು ಸರ್ ತಂದು ಕೊಡ್ತಾರೆ ಸರ್?
ಸರ್ಕಾರದ ನಿರ್ಲಕ್ಷ್ಯ ಇದು.
4-5 ಲಕ್ಷ ಜನ ಸೇರಿದೆ, 50,000 ಜನ ಸೇರತಕ್ಕೆ.
ಸರ್ಕಾರ ನಿರ್ಲಕ್ಷ್ಯನ ಸರ್.
ನಿರ್ಲಕ್ಷ್ಯನ ಮಾಡಿ ಇದು.
ನಿಮ್ಮ ಮಗಂಗೆ ಏನ್ ಫಾರಿನ್ ಹೋಗ್ಬೇಕು ಅಂತ ಆಸೆ ಇತ್ತಾ?
ಬಿಡ ಬಿಡ, ಹೋಗ್ಲಿ, ಆಡಿಯೋ ಬರ್ತೈತಾ?
ಇತ್ತು ಸರ್.
ಮಂಜು ಲೋಗ ಕಾಣಲ್ಲ.
ಅವನು ಹೇಳ್ದ ಸರ್, ಅದಕ್ಕೆ ಒಳ್ಳೆ ಕಾಲೇಜ್ ಸರ್. ಅವನು ಯಾರು ನಾವು ಅಪ್ಪ ಇದೇ ಕಾಲೇಜ್ಗೆ ಹಾಕಿ ಅಪ್ಪ ನಾನು ಇಲ್ಲೇ ಓದ್ತೀನಿ ಕಣಪ್ಪ ಅಂದ.
ಸರ್, ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್, ವರ್ಕ್ ಮಾಡ್ತಾ ಇದ್.
ಪ್ರೆಸಿಡೆನ್ಸಿ ದೊಡ್ಡ ದೊಡ್ಡ ಸಾಹುಕಾರ ಮಕ್ಳು ಓದೋದು ಕಾಲೇಜ್ ಸರ್. ನನ್ನ ಮಗನ ಹಾಕ್ತಾ ತಗೊಂಡೋಗಿ ಸಾಲ ಮಾಡಿ ತಗೊಂಡೋಗಿ ಹಾಕಿದೆ ಸರ್. ಇವಾಗ ಯಾರು ಸರ್ ಹೇಳೋದು ಸರ್? ನಾನು ಚೆನ್ನಾಗೂ ಓದ್ತಾ ಇದ್ದೆ ಸರ್ ಕಾಲೇಜಲ್ಲಿ, ಚೆನ್ನಾಗಿ ಫಸ್ಟ್ ಸೆಮ್ ಸೆಕೆಂಡ್ ಸೆಮ್ ಎರಡು ಆಗಿದೆ ಸರ್. ಈಗ second year first sem ಈಗ ಸ್ಟಾರ್ಟ್ ಆಗಿದೆ ಸರ್.
ಸರ್, ಕೊನೆಯದಾಗಿ ಸರ್, ಯಾರ್ದೋ ತಪ್ಪು, ಇವತ್ತು ನಿಮ್ಮ ಮಗನ್ ನೀವು ಕಳ್ಕೊಂಡಿದ್ದೀರಾ, ಏನ್ ಹೇಳ್ತೀರಾ ಸರ್?
ಎಷ್ಟು ಜನ ಇದ್ರು ಬೆಂಗಳೂರಲ್ಲಿ? ಎಲ್ಲರೂ ಹೋಗಿದ್ದಾರೆ.
ಈ ತರ ಆದ್ರೆ ನ್ಯಾಯ ಹೇಗ್ ಸಿಗುತ್ತೆ?
ನ್ಯಾಯ ಇನ್ನೆಲ್ಲಿ ಸಿಗುತ್ತೆ ಸರ್? ಮಗನೇ ಹೋದ್ಮೇಲೆ ನ್ಯಾಯ ಏನು ಸಿಗುತ್ತೆ ಸರ್? ನ್ಯಾಯದ ಮೇಲೆ ನಿರೀಕ್ಷೆ ಇಲ್ಲ ಸರ್ ನಮಗೆ.
ಆಗಿರೋ ಅನಾಹುತದಿಂದ ಮಗನ ಕಳ್ಕೊಂಡಿದ್ದೀರಾ,
ಕಳ್ಕೊಂಬಿಟ್ಟೆ ಸರ್. ಇನ್ನೆಲ್ಲಿ ಬರ್ತಾನೆ ಸರ್? ಅವ್ರು ಏನು ಕೊಟ್ಟರು 50 ಲಕ್ಷ ಎಲ್ಲ ಕೋಟಿ ಕೊಟ್ಟರು ನನ್ನ ಮಗ ಬರ್ತಾನೆ ಸರ್.
ವಂಶದ ದಾಖಲೆ ಇಲ್ಲ.
ಇವರ ರಾಜಕೀಯ ತೆವಲಿಗೆ ಬಡವರ ಮಕ್ಕಳನ್ನ ಬಲಿ ಕೊಡ್ತಾರೆ.
ಬಲಿ ಕೊಡ್ತಾ ಇದ್ದಾರೆ. ಅದ್ ಯಾರಿಗೂ ಪಬ್ಲಿಕ್ ಮಾಡಿಲ್ಲ, ಆ ತರ
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ ಸರ್.
ಫಂಕ್ಷನ್ ಮಾಡಿದ್ದಾರೆ.
ಓಕೆ.
ಓಕೆ.